ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ಬರಕಾತುಹು. ನಾನು ನಿಮ್ಮ ASAPA GERUKATTE. ಸ್ನೇಹಿತರೆ, ಪ್ರಸ್ತುತ ಸಮಾಜದಲ್ಲಿ ಇಸ್ಲಾಮನ್ನು ಗುರಿ ಮಾಡಿ ಇಸ್ಲಾಮನ್ನು ಅವಹೇಳನ ಮಾಡಿದಷ್ಟು ಮತ್ತು ಅವಹೇಳನಕ್ಕೆ ಒಳಗಾಗುವಂತಹ ಒಂದು ಧರ್ಮವಿದ್ದರೆ ಅದು ಇಸ್ಲಾಂ ಮಾತ್ರ. ಕಾರಣ, ಯಾವಾಗಲೂ ನಾಲ್ಕು ದಿಕ್ಕುಗಳಿಂದಲೂ ಅದನ್ನು ವಿಮರ್ಶೆಗೆ ಒಳಪಡಿಸ್ತಾ ಇರ್ತಾರೆ, ಚರ್ಚಿಸ್ತಾ ಇರ್ತಾರೆ. ಅದೇ ರೀತಿಯಾಗಿದೆ ಇಸ್ಲಾಂ. ಒಂದು ಇಸ್ಲಾಮನ್ನು ಅರಿಯಲು ಇದು ಸುಲಭವಾದರೆ, ಇನ್ನೊಂದು ಇಸ್ಲಾಮಿನ ಅರಿವಿನ ಕೊರತೆಯಾಗಿದೆ. ನಾವು ದಿನನಿತ್ಯ ಸೋಷಿಯಲ್ ಮೀಡಿಯಾ ಆಗಲಿ, ಮಾಧ್ಯಮವಾಗ್ಲಿ, ನ್ಯಾಷನಲ್, ಇಂಟರ್ನ್ಯಾಷನಲ್ ಯಾವ ಲೆವೆಲ್ ಅಲ್ಲಿ ಹೋದರೂ ಕೂಡ ಇಸ್ಲಾಮನ್ನು ವಿಮರ್ಶೆ ಮಾಡೋದು ದಿನನಿತ್ಯ ನಾವು ಕಂಡಿರ್ತೇವೆ. ಮುಸಲ್ಮಾನನ ಬದುಕನ್ನು, ಮುಸಲ್ಮಾನನ ನಂಬಿಕೆಯನ್ನು, ಮುಸಲ್ಮಾನನ ಆಹಾರವನ್ನು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಏನು, ಮುತ್ತು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಇಸ್ಲಾಮನ್ನು ಯಾವ ರೀತಿ ನಮಗೆ ತಲುಪಿಸಿದ್ದಾರೆ, ಇಸ್ಲಾಮನ್ನು ಯಾವ ರೀತಿ ಸ್ಥಾಪನೆಯಾಗಿದೆ, ಇಸ್ಲಾಂ ಯಾವ ರೀತಿ ಭೂಮಿಗೆ ಅವತರಣೆಯಾಗಿದೆ, ಅಲ್ಲಾಹನ ಧರ್ಮ ಯಾವ ರೀತಿ ಭೂಮಿಗೆ ಬಂದಿದೆ ಎಂಬುದರ ಅರಿವು, ಮೂಲ ಅರಿವು, ಸಂಕ್ಷಿಪ್ತವಾದ ವಿವರ ಯಾರಿಗೂ ಇಲ್ಲದ ಕಾರಣವಾಗಿದೆ. ಯಾರೋ ಹೇಳಿಕೊಟ್ಟ ಇಸ್ಲಾಮಿನ ಬಗ್ಗಿನ ಊಹಾಪೋಹಗಳನ್ನು ತನ್ನ ಬಾಯಿಯ ಮೂಲಕವ ಇಲ್ಲ ಲೇಖನದ ಮೂಲಕವ ಸಮಾಜಕ್ಕೆ ದ್ವೇಷ ಹರಡಲು ಕಾರಣವಾಗುವ ರೀತಿಯಲ್ಲಿ ಇವರು ಪಬ್ಲಿಷ್ ಮಾಡ್ತಾರೆ. ಅದೇ ರೀತಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು, ಅಂದರೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೀವನ ಚರಿತ್ರೆಯನ್ನು ಅತ್ಯಂತ ಸುಲಭ ಮತ್ತು ಚಂದವಾಗಿ ವಿವರಿಸಿದ ಒಂದು ಕೃತಿ ಇದ್ದರೆ ಮುಹಮ್ಮದ್, ಅದು ಮಾರ್ಟಿನ್ ಲಿಂಕ್ಸ್ ಇಂಗ್ಲಿಷ್ ಅಲ್ಲಿ ಬರೆದ ಮುಹಮ್ಮದ್ ಎಂಬ ಕೃತಿಯಾಗಿದೆ. ಇದು ಲೋಕದಾದ್ಯಂತ ಎಷ್ಟೋ ಭಾಷೆಗಳಿಗೆ ಭಾಷಾಂತರವಾಗಿದೆ. ಅದನ್ನ ನಮ್ಮ ಕನ್ನಡ ಭಾಷೆಗೆ ಭಾಷಾಂತರ ಮಾಡಿದ್ದು ಸ್ನೇಹಿತ ಹಾಗೂ ಲೇಖಕ ಸ್ವಾಲಿಹ್ ತೋಡಾರ್ ಅವರು. ಆ ಕೃತಿಯನ್ನು ನಾನು ನಿಮ್ಮ ವಾಯ್ಸಿನ ಮೂಲಕ ಹಂತ ಹಂತವಾಗಿ, ಅಂದ್ರೆ ಸುಮಾರು ಏನಿಲ್ಲ ಅಂದ್ರೂ 578 ಪೇಜ್, 578, 579 ಪೇಜಿಯಷ್ಟಿರುವ ಬೃಹತ್ ಗಾತ್ರದ ಪುಸ್ತಕವನ್ನು ಹಂತ ಹಂತವಾಗಿ ವಾಯ್ಸ್ ಮೂಲಕ ನಾನು ನಿಮ್ಮ ಮುಂದೆ ಇಡಲು ಪ್ರಯತ್ನಿಸ್ತಾ ಇದ್ದೇನೆ. ಇದು ತುಂಬಾ ಜನರಿಗೆ ಕಲಿಯಲು ಉಪಕಾರಿಯಾಗಬಹುದು. ಬಹಳಷ್ಟು ಜನರಿಗೆ ಈ ಕೃತಿಯನ್ನು ಕೊಂಡು ಓದಲು ಸಾಧ್ಯವಾಗದೇ ಇರಬಹುದು. ಅಂತವರಿಗೆ ಈ ಕೃತಿ ವಾಯ್ಸ್ ಮೂಲಕ ನಾನು ಇವತ್ತು ಕರ್ನಾಟಕದ ಜನತೆ ಮುಂದೆ ಇಡ್ತಾ ಇದ್ದೇನೆ. ನಿಮ್ಮ ಸಹಕಾರ ಅತ್ಯಗತ್ಯ. ಇದರಲ್ಲಿ 574 ಅಧ್ಯಾಯಗಳಿವೆ. ಹಂತ ಹಂತವಾಗಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲನೇ ಅಧ್ಯಾಯ, ದೇವಭವನ. ಪ್ರವಾದಿ ಇಬ್ರಾಹಿಮರಿಗೆ ಮಕ್ಕಳಿರಲಿಲ್ಲ ಎಂದು ಬೈಬಲ್ನಲ್ಲಿ ಆದಿಕಾಂಡ ಹೇಳುತ್ತದೆ. ನಿರಾಶೆಯಲ್ಲಿ ಇರಬೇಕಾದರೆ ದೇವನು ಒಂದು ರಾತ್ರಿ ಇಬ್ರಾಹಿಮರನ್ನು ಮನೆಯಿಂದ ಹೊರಗೆ ಕರೆದು, ಓ ಇಬ್ರಾಹಿಂ, ಅದು ಅತ್ತ ಆಕಾಶದತ್ತ ನೋಡು, ಅಲ್ಲಿ ಅಸಂಖ್ಯಾತ ನಕ್ಷತ್ರಗಳು ನಿನಗೆ ಕಾಣಿಸುವುದಿಲ್ಲವೇ ಎಂದು ಕೇಳಿದನು. ಇಬ್ರಾಹಿಮರು ಅನಂತ ಆಕಾಶದ ಅಸಂಖ್ಯಾತ ನಕ್ಷತ್ರಗಳೆಡೆಗೆ ಕಣ್ಣು ಹಾಯಿಸಿದರು. ಇಬ್ರಾಹಿಂ, ನಿನ್ನ ಸಂತಾನ ಪರಂಪರೆ ಈ ನಕ್ಷತ್ರಗಳಂತೆ ಅನಂತವಾಗುವುದು, ಅಲ್ಲಾಹನು ಹೇಳಿದನು. ಆಗ ಇಬ್ರಾಹಿಮರ ಪತ್ನಿ ಸಾರಾರಿಗೆ 76 ವರ್ಷ ವಯಸ್ಸಾಗಿತ್ತು.
ಇಬ್ರಾಹಿಮರಿಗೋ 85 ವರ್ಷ. ಇಂತಹ ಸಂದರ್ಭದಲ್ಲಿ ಸಾರಾರ ಅನುಮತಿಯೊಂದಿಗೆ ಇಬ್ರಾಹಿಂ ತಮ್ಮ ಸೇವಕಿ ಹಾಜರರನ್ನು ವಿವಾಹವಾಗುತ್ತಾರೆ. ಹೀಗಿರಲು ಒಂದು ದಿನ ದೇವನು ದೇವಚರರೊಬ್ಬರನ್ನು ಅವರ ಬಳಿಗೆ ಕಳುಹಿಸಿ ಹೇಳಿದನು, ನಾನು ನಿನ್ನ ಸಂತಾನ ಪರಂಪರೆಯನ್ನು ದುಪ್ಪಟ್ಟುಗೊಳಿಸುವೆನು, ಅದೆಷ್ಟೆಂದು ಮಾತ್ರ ಈಗ ಹೇಳುವುದಿಲ್ಲ. ಇದೇ ವೇಳೆ ದೇವದೂತರು ಮತ್ತೊಂದು ವಿಷಯವನ್ನು ಪ್ರಕಟಿಸಿದರು. ತಾಯಿಯಾಗಲು ಸಿದ್ಧಳಾಗಿರು, ನಿನಗೊಂದು ಗಂಡು ಮಗು ಜನಿಸಿದು, ಅವನಿಗೆ ನೀನು ಇಸ್ಮಾಯಿಲ್ ಎಂದು ಹೆಸರಿಡಬೇಕು, ಯಾಕೆಂದರೆ ದೇವನು ನಿನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡಿರುವನು. ದೇವದೂತರ ಜೊತೆಗಿನ ಈ ಅಪೂರ್ವ ಸಂಭಾಷಣೆಯನ್ನು ಹಾಜರ ತಮ್ಮ ಪತಿ ಇಬ್ರಾಹಿಮರ ಬಳಿ ಹೇಳಿದರು. ಇಬ್ರಾಹಿಂ ಪುತ್ರನಿಗೆ ಇಸ್ಮಾಯಿಲ್ ಎಂದು ಹೆಸರಿಟ್ಟರು. ಇಸ್ಮಾಯಿಲ್ ಎಂದರೆ ದೇವನು ಕೇಳಿಸಿಕೊಂಡಿರುವನು ಎಂದರ್ಥ. ಇಸ್ಮಾಯಿಲ್ 13 ವರ್ಷದ ಬಾಲಕನಾಗುತ್ತಿದ್ದಂತೆ ಇಬ್ರಾಹಿಂ ಅಲೈಹಿಸ್ಸಲಾಮರವರು 100 ವರ್ಷ ಪೂರೈಸಿದರು. ಸಾರಾ ರಲಿಯಲ್ಲಾಹು ಅನ್ಹು 90 ವರ್ಷದ ಅಜ್ಜಿಯಾಗಿದ್ದರು. ದೇವನು ಇಬ್ರಾಹಿಂ ಅಲೈಹಿಸ್ಸಲಾಮರನ್ನು ಕರೆದು, ಸಾರಾಳ ಮೂಲಕ ಇಸ್ಹಾಕ್ ಎಂಬ ಮತ್ತೊಂದು ಮಗುವನ್ನು ನಿನಗೆ ನೀಡುವೆನು ಎಂದನು. ದೇವವಾಣಿ ಕೇಳಿ ಇಬ್ರಾಹಿಂ ಅಲೈಹಿಸ್ಸಲಾಮರವರಿಗೆ ಚಿಂತೆಯಾಯಿತು. ಈ ಹೊಸ ಮಗುವಿನಿಂದ ಹಳೆ ಮಗುವಿಗೆ ಏನಾದರೂ ತೊಂದರೆಯಾಗಬಹುದೇ ಎಂದು ಅವರು ಚಿಂತಿಸಿದರು. ಇಸ್ಮಾಯಿಲನ ವಿಷಯದಲ್ಲಿ ನೀನು ವ್ಯಾಕುಲ ಚಿತ್ತನಾಗಿರುವುದು ನನಗೆ ತಿಳಿದಿದೆ. ನಾನವನನ್ನು ಅನುಗ್ರಹಿಸಿರುವೆನೆಂಬ ಸಂಗತಿ ನಿನಗೆ ತಿಳಿದಿರಲಿ. ಅಷ್ಟೇ ಅಲ್ಲ, ನಾನವನನ್ನು ಬಹುದೊಡ್ಡ ಸಮುದಾಯವನ್ನಾಗಿ ಮಾಡುವೆನು. ಇಸ್ಹಾಕ್ನ ವಿಷಯದಲ್ಲೂ ನಾನು ನನ್ನ ಕರಾರನ್ನು ಪೂರ್ಣಗೊಳಿಸುವೆನು. ಮುಂದಿನ ವರ್ಷ ಸಾರಾಳ ಮೂಲಕ ಇಸ್ಹಾಕ್ ಭೂಮಿಗೆ ಕಾಲಿಡುವನು ಎಂದು ದೇವನು ಹೇಳಿದನು. ನಿರೀಕ್ಷಿಸಿದಂತೆ ಸಾರಾ ರಲಿಯಲ್ಲಾಹು ಅನ್ಹು ಇಸ್ಹಾಕರವರಿಗೆ ಜನ್ಮ ನೀಡಿದರು. ಸಾರಾ ಬೀಬಿಯವರ ಹರ್ಷ ಮುಗಿಲು ಮುಟ್ಟಿತ್ತು. ಅದೆಷ್ಟು ವರ್ಷಗಳ ತಪಸ್ಸಿನ ಫಲ ಈಗ ಮಡಿಲು ತುಂಬಿದೆ. ಅವರು ಅತೀವ ಕಾಳಜಿಯಿಂದ ಮಗುವಿಗೆ ಹಾಲುಣಿಸಿ ಖುಷಿಪಟ್ಟರು. ಇಸ್ಹಾಕ್ ಅಲೈಹಿಸ್ಸಲಾಮರವರು ಬೆಳೆಯುತ್ತಿದ್ದಂತೆ ಇಬ್ರಾಹಿಂ ಅಲೈಹಿಸ್ಸಲಾಮರವರಿಗೆ ಒಂದು ಅಶರೀರವಾಣಿ ಕೇಳಿಸಿತು. ಇಸ್ಮಾಯಿಲ್ ಈಗ ಅನುಗ್ರಹಿತನಾಗಿದ್ದಾನೆ. ಇಬ್ರಾಹಿಂ ಅಲೈಹಿಸ್ಸಲಾಮರವರು ಅಶರೀರವಾಣಿಯ ಕುರಿತು ಹಾಜರಾ ಬೀವಿಗೆ ತಿಳಿಸಿದರು. ಇಸ್ಮಾಯಿಲ್ ದೈವ ಅನುಗ್ರಹ ಪಡೆದಿರುವ ವಿಶೇಷ ಬಾಲಕನೆಂದು ಅವರು ಪತ್ನಿಗೆ ಮನದಟ್ಟು ಮಾಡಿದರು. ಅದೊಂದು ದಿನ ಹಾಜರಾ ರಲಿಯಲ್ಲಾಹು ಅನ್ಹು ಹಾಗೂ ಇಸ್ಮಾಯಿಲ್ ಅಲೈಹಿಸ್ಸಲಾಮರವರು ದೇವನ ಆಜ್ಞೆಯಂತೆ ಅಜ್ಞಾತವಾದ ಅರಬಿಯ ಕಣಿವೆಗೆ ಹೋದರು. ಅಂದು ಕಾನ್ನಿಂದ ದಕ್ಷಿಣಕ್ಕೆ ಒಂಟೆಯ ಮೇಲೆ ಕನಿಷ್ಠ 40 ದಿನಗಳ ಕಾಲ ಪ್ರಯಾಣಿಸುವಷ್ಟು ದೂರದಲ್ಲಿತ್ತು. ಆ ಕಣಿವೆಯನ್ನು ಬೆಕ್ಕ ಎಂದು ಕರೆಯಲಾಗುತ್ತಿತ್ತು. ಅದು ತೀರಾ ದುರ್ಗಮ ಹಾದಿಯ ಪ್ರದೇಶವಾಗಿರುವುದರಿಂದ ಈ ಹೆಸರು ಬಂದಿತ್ತು. ಹೊರಗಿನವರಿಗೆ ಬೆಕ್ಕ ತಲುಪಲು ಮೂರು ಹಾದಿಗಳಿದ್ದವು. ಉತ್ತರದಲ್ಲಿ ಒಂದು, ದಕ್ಷಿಣದಲ್ಲಿ ಮತ್ತೊಂದು ಮತ್ತು ಪಶ್ಚಿಮ ಕೆಂಪು ಸಮುದ್ರದಲ್ಲಿ ತೀರದಲ್ಲಿ ಇನ್ನೊಂದು. ಈ ಮೂರು ದಾರಿಗಳನ್ನು ಬಿಟ್ಟರೆ ಉಳಿದಂತೆ ಆ ಪ್ರದೇಶದ ಎಲ್ಲಾ ಭಾಗಗಳು ಪರ್ವತಗಳಿಂದ ಆವೃತವಾಗಿವೆ. ಹಾಜರಾ ರಲಿಯಲ್ಲಾಹು ಅನ್ಹು ಹಾಗೂ ಇಸ್ಮಾಯಿಲ್ ಅಲೈಹಿಸ್ಸಲಾಮರವರು ಹೇಗೆ ಬೆಕ್ಕ ಸೇರಿದರೆಂದು ಬೈಬಲ್ ಸ್ಪಷ್ಟಪಡಿಸುವುದಿಲ್ಲ.
ಬಹುಶಃ ವ್ಯಾಪಾರಿ ಸಂಘಗಳು ಅವರಿಗೆ ದಾರಿ ತೋರಿಸಿರಬಹುದು. ಆ ಕಾಲದಲ್ಲಿ ಬೆಕ್ಕಾದ ಮೂಲಕ ವ್ಯಾಪಾರಕ್ಕಾಗಿ ಧಾರಾಳ ಸುಗಂಧ ದ್ರವ್ಯಗಳನ್ನು ದಕ್ಷಿಣ ಅರಬಿಯಾದಿಂದ ಮೆಡಿಟೇರಿಯನ್ ಪ್ರದೇಶಕ್ಕೆ ಕಳುಹಿಸಲಾಗುತ್ತಿತ್ತು. ಬೆಕ್ಕ ತಲುಪಿದ ಹಾಜರ ರಲಿಯಲ್ಲಾಹು ಅನ್ಹು ಹಾಗೂ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರು ದಣಿದು ಸುಸ್ತಾಗಿದ್ದರು. ನೀರಡಿಕೆಯಿಂದ ಬಳಲುತ್ತಿದ್ದ ಪುತ್ರ ಇಸ್ಮಾಯಿಲ್ ಅಲೈಹಿಸ್ಸಲಾಂರವರು ಮರಣ ಹೊಂದುವ ಭೀತಿ ಹಾಜರರನ್ನು ಕಾಡಿತು. ಒಂದು ಪರ್ವತದಿಂದ ಮತ್ತೊಂದು ಪರ್ವತಕ್ಕೆ ಅವರು ನೀರನ್ನು ಹುಡುಕಿಕೊಂಡು ಓಡಿದರು. ಸ್ವಲ್ಪ ಹೊತ್ತು ನಿಂತು ಅತ್ತಿತ್ತ ಯಾರಾದರೂ ಕಾಣಿಸುವರೇ ಎಂದು ನಾಲ್ಕು ದಿಕ್ಕಿಗೂ ಕಣ್ಣಾಡಿಸಿದರು. ಅದೇ ಒಂದೇ ಒಂದು ನರಪಿಳ್ಳೆಯು ಅವರಿಗೆ ಕಾಣಿಸಲಿಲ್ಲ. ಹಾಜರ ರಲಿಯಲ್ಲಾಹುವನ್ನು ಪ್ರಯತ್ನ ಬಿಟ್ಟುಕೊಡಲಿಲ್ಲ. ಎರಡು ಪರ್ವತಗಳ ನಡುವೆ 7 ಬಾರಿ ಓಡಿದರು. ಏಳನೇ ಓಟ ಮುಗಿಸಿ ಸುಸ್ತಾದ ಹಾಜರ ಒಂದು ಕಲ್ಲಿನ ಮೇಲೆ ಕುಳಿತರು. ಅಲ್ಲಿಗೆ ದೇವ ದೂತರು ಆಗಮಿಸಿದೆ. ಬೈಬಲ್ನಲ್ಲಿ ಹೇಳಿರುವಂತೆ ನಾನು ಅದನ್ನು ಇಲ್ಲಿ ಉಲ್ಲೇಖಿಸಿದ್ದೇನೆ. ಹಾಜರ, ನಿನ್ನನ್ನು ನೋಯಿಸುತ್ತಿರುವ ಸಂಗತಿ ಯಾವುದು? ಹೆದರಬೇಡ. ದೇವನು ನಿನ್ನ ಪ್ರೀತಿಯ ಪುತ್ರನ ವಿಲಾಪವನ್ನು ಕೇಳಿಸಿಕೊಂಡಿದ್ದಾನೆ. ಬೇಗ ಹೋಗಿ ಅವನನ್ನು ಎತ್ತಿ ಎದೆಗಪ್ಪಿಕೋ. ಅವನ ಸಮುದಾಯವನ್ನು ನಾನು ವಿಶಾಲಗೊಳಿಸುವೆನು. ದೇವನು ಹಾಜರಾಳ ಮುಂದೆ ನೀರಿನ ಬುಗ್ಗೆ ಪ್ರತ್ಯಕ್ಷಗೊಳಿಸಿದನು. ಇಸ್ಮಾಯಿಲ್ ಅಲೈಹಿಸ್ಸಲಾಂ ತನ್ನ ಪುಟ್ಟ ಹೊಳಪಿನ ಪಾದಗಳನ್ನು ಮರುಭೂಮಿಗೆ ಬಡಿದ ಪರಿಣಾಮ ಚಿಮ್ಮಿದ ನೀರಿನ ಬುಗ್ಗೆಗಳು. ಈ ಅದ್ಭುತ ಘಟನೆಯ ಬಳಿಕ ಬೆಕ್ಕ ಕಾರವಾನ್ಗಳ ವಿಶ್ರಾಂತಿ ಕೇಂದ್ರವಾಯಿತು. ಈ ಸಂಘಗಳಿಗೆ ಕುಡಿಯಲು ಮತ್ತು ಮತ್ತಿತರ ಸಂಗತಿಗಳಿಗೆ ಉಪಯೋಗಿಸಲು ಧಾರಾಳ ನೀರು ಸಿಗುತ್ತಿತ್ತು. ಕ್ರಮೇಣ ಆ ಜಲಧಾರೆ ಝಮ್ ಝಮ್ ಎಂಬ ನೀರಿನ ಹೆಸರಿನೊಂದಿಗೆ ಜನಪ್ರಿಯಗೊಂಡಿತು. ಸಪೋರ್ಟ್ ಮಾಡಿ, ಬೆಂಬಲಿಸಿ. ಬಹಳಷ್ಟು ಜನರಿಗೆ ಇದು ಉಪಯೋಗವಾಗಬಹುದು. ಇಸ್ಲಾಮನ್ನು ಅರಿಯದವರಿಗೆ ಮತ್ತು ಇಸ್ಲಾಮನ್ನು ಅರಿಯಲು ಮನಸ್ಸಿರುವವರಿಗೆ ಈ ಸಂಚಿಕೆಗಳು ಬಹಳ ಉಪಯೋಗವಾಗುತ್ತದೆ.
ಮುಂದಿನ ಸಂಚಿಕೆಗಳು ನಿಮಗೆ ತಲುಪಬೇಕಾದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು ಮತ್ತು ಬೆಲ್ ಬಟನ್ ಅನ್ನು ಒತ್ತಿರಬೇಕು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಅಲ್ಲಾಹ್ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೀನ್.